ಸಿದ್ಧಾರೂಢ ಅಜ್ಜನ ಎಲ್ಲ ಭಕ್ತರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಆತ್ಮೀಯ ಸ್ನೇಹಿತರೆ, ನಾವಿವತ್ತು ಸಿದ್ಧಾರೂಢ ಕಥಾಮೃತದ ಇಪ್ಪತ್ತೈದನೆಯ ಅಧ್ಯಾಯವನ್ನು ಪ್ರಾರಂಭ ಮಾಡೋಣ. ಸಿದ್ಧಚರಣವ ಮರೆತು ವ್ಯವಹಾರದೊಳು ತೊಡಗಲು ದುಃಖವು, ಬದ್ಧನಾದನು ಸಂಸ್ಕೃತಿಯ ಕಾರಾಗೃಹದಿ, ಧನನಾಶವು ಪ್ರಾಪ್ತವಾಗಲು ಸಲೆವಿರತಿ ಅತಿ ಭರದಿ ಎಳೆದುದು ಪಾದಕ್ಕೆ, ಆಪ್ತ ಸಿದ್ಧನು ಅಭಯವಚನದಿ ಶುಭವನಿತ್ತನು ಜೀವಕ್ಕೆ. ಅಜ್ಜ, ನಿನ್ನ ಚರಣಗಳಲ್ಲಿ ನನ್ನ ಮಸ್ತಕವನ್ನಿಟ್ಟ ನಮಸ್ಕಾರವನ್ನು ಮಾಡ್ತಾ, ನಿನ್ನ ಸೇವೆ ಮಾಡೋದು ನಮಗ ಭಾಳ ಸುಖಕರ ಆಗೈತಿ. ಆದ್ರಿಂದಲೇ ನನ್ನ ಎಲ್ಲ ಮನೋರಥಗಳು ಸಿದ್ಧಿಸ್ತಾವ. ನಿನ್ನ ಸೇವಾ ಮಾಡುವುದಕ್ಕೆ ಅಡ್ಡ ಬರುವಂಥ ಇತರ ಕರ್ಮಗಳು ಏನಿರ್ತಾವೋ ಅವುಗಳೊಳಗೆ ನನಗೆ ಪ್ರೀತಿ ಇಲ್ಲ. ಸದ್ಗುರುವಿಗೆ ಯಾರು ಶರಣು ಹೋಗ್ತಾರೋ ಅವರ ವಿಪತ್ತಿಯನ್ನು ಆತ ಹರಣ ಮಾಡ್ತಾನ. ಅವರಿಗೆ ಈ ಲೋಕದಲ್ಲಿ ಸುಖ ಪ್ರಾಪ್ತಿ ಆಗ್ತದ. ಮತ್ತು ದೇಹಾಂತ ಆದ ನಂತರ ಅಕ್ಷಯದ ಪದವನ್ನು ಹೊಂದುವಂಥವರಾಗ್ತಾರ. ಒಮ್ಮೆ ನಿನ್ನ ಚರಣ ಹತ್ತಿದವರು ತತ್ಕಾಲನ ಸದ್ಗುರುವಿನ ಭಕ್ತರಾಗ್ತಾರ. ಸದ್ಗುರುವಿನ ವಿನಃ ಎರಡನೇ ಗತಿ ನಮಗಿಲ್ಲ ಅಂಥೇಳಿ ಅವ್ರು ತಿಳ್ಕೊತಾರ. ಸದ್ಗುರುಗಳಿಗೆ ವಿಮುಖರಾದ್ರಂದ್ರೆ ಆ ಕರುಣಾಕರನು ಉಪಾಯ ಮಾಡಿ ಅವರನ್ನು ಪುನಃ ತನ್ನ ಚರಣಗಳಿಗೆ ಕರೆಸ್ಕೊಳ್ತಾನ. ಅವರಿಗೆ ವ್ಯರ್ಥವಾಗಿ ಹೋಗುಗೊಡುವುದಿಲ್ಲ. ಹಿಂದಿನ ಇಪ್ಪತ್ನಾಲ್ಕನೇ ಅಧ್ಯಾಯದೊಳಗ ಹೇಳಿತ್ತಷ್ಟ, ಬಸವಣ್ಣ ಎಂಬ ಭಕ್ತ ಸದ್ಗುರು ಕೃಪೆಯಿಂದ ಶ್ರೀಮಂತ ಆಗಿದ್ದ. ಆದರೂ ನಿತ್ಯದಲ್ಲಿಯೂ ಸದ್ಗುರುಗಳನ್ನು ಭಜಿಸುತ್ತಿದ್ದ. ಮುಂದ ಆತನ ವ್ಯವಹಾರ ಬಹಳ ದೊಡ್ಡದಾಗಿ ಬೆಳೆದ ಆತನಿಗೆ ಗುರುದರ್ಶನಕ್ಕೆ ಹೋಗ್ಲಿಕ್ಕೆ ಸಹ ಸಮಯ ಸಿಗದ ಹೋಯಿತು. ವ್ಯವಹಾರದೊಳಗ ತೊಡಕಿ ಬಿದ್ದ ಮೆಲ್ಲ ಮೆಲ್ಲನೆ ಗುರು ಚಿಂತನೆಯನ್ನ ಮರೆಯೋಕೆ ಸ್ಟಾರ್ಟ್ ಮಾಡ್ದ. ಜನರು ಆತನ ಆಶ್ರಯ ಪ್ರಾರ್ಥನೆ ಮಾಡ್ತಾರ, ಪ್ರಾರ್ಥಿಸ್ತಾರ. ಪೂರ್ವದಲ್ಲಿ ದುಃಖ ಭೋಗಿಸಿದ್ದೆಲ್ಲ ಮರೆತು ಹೋಯಿತು. ಭೂಮಿ, ದುಡ್ಡು, ಕಣಕಾದಿ ಧನ ಬಹಳ ಆಗಿ ಸಂಗ್ರಹ ಆಯಿತು. ಆ ಸಮಯದೊಳಗ ಏನಾಯ್ತೆಂಬುದನ್ನು ಕೇಳುವಂಥವರಾಗ್ರಿ.
ಒಂದಿನ ಬಸವಣ್ಣ ಕುದುರೆ ರಥದ ಮ್ಯಾಲ ಕುಳಿತುಕೊಂಡ ತಾನ ಹೊಡೆಯುತ್ತಿರುವಾಗ ಒಂದು ಮುದುಕಿ ದಾರಿಯೊಳಗ ನಿಂತಿತ್ತ. ಬಸವಣ್ಣನ ಚಿತ್ತವು ವ್ಯವಹಾರದೊಳಗ ಮುಳುಗಿತ್ತು. ವಿಸ್ಮೃತಿ ಮೂಲಕ ಮುಂದೆ ನೋಡ್ದ ಆ ಮುದುಕಿ ಮೇಲಿಂದ ರಥವನ್ನ ಹಾಯಿಸ್ಕೊಂಡು ಹೋಗ್ತಾನ. ಮುದುಕಿಯು ಚಕ್ರಗಳ ಬುಡಕ್ಕ ಬೀಳ್ತತಿ. ಆಗ ಸುತ್ತಲಿನ ಜನ ಓಡಿ ಬಂದ ಗಾಡಿಯನ್ನ ಹಿಡಿದು ನಿಲ್ಲಿಸ್ತಾರ. ಮುದುಕಿಯಾದರೂ ಮೈಯೆಲ್ಲ ಪುಡಿ ಪುಡಿಯಾಗಿ ಗತಪ್ರಾಣಳಾಗಿ ಹೋತಾಳ. ಆಗ ಸರ್ಕಾರಿ ಸಿಪಾಯರು ಬಂದ, ಅಂದ್ರ ಪೊಲೀಸರು ಬಂದ ಬಸವಣ್ಣನನ್ನ ಹಿಡ್ಕೊಂಡ ಚೌಕಿ ಕಡೆಗೆ ಹೋಗ್ತಾರ. ಆತ ಬಹಳ ಗಾಬರಿಯಾಗಿರ್ತಾನ. ಆತನ ಮೇಲೆ ಕಟ್ಲೆಯಾಗಿ ಅವನಿಗೆ ಒಂದು ವರ್ಷದ ಜೈಲು ಶಿಕ್ಷೆಯನ್ನ ನೇಮಕ ಮಾಡ್ತಾರ, ನೇಮಿಸ್ತಾರ. ಮನೆಯಲ್ಲಿದ್ದ ಸ್ತ್ರೀ ಮತ್ತು ಮಕ್ಕಳು ಈ ವಿಷಯವನ್ನ ಕೇಳಿ ಬಹಳ ದುಃಖಿತರಾಗ್ತಾರ. ಅಂದ್ರ ಬಸವಣ್ಣನ ಹೆಂಡತಿ ಮತ್ತು ಮಕ್ಕಳು ಅವನ್ನ ಜೈಲಿಗೆ ಹಾಕಿದ್ದ ವಿಷಯವನ್ನ ಕೇಳಿ ಬಹಳ ಅಂದ್ರ ಬಹಳ ದುಃಖ ಪಡ್ತಾರ. ಆದರೂ ಅವರ ಚಿತ್ತವು ದನದಲ್ಲೇ ತೊಡಗಿತ್ತು. ಅವರಿಗೆ ಸದ್ಗುರುವಿನ ಸ್ಮರಣೆ ಆಗದೆ ಹೋಯಿತು. ಅಂದ್ರೆ ಸಿದ್ಧಾರೂಢ ಅಜ್ಜನ ನೆನಪ ಆಗಲಿಲ್ಲ ಅವರಿಗೆ. ಕೆಲವು ದಿನಗಳಾದ ತರುವಾಯ ಬಸವಣ್ಣನ ಮನೆಯೊಳಗ ಎಲ್ಲರೂ ಮಲ್ಕೊಂಡಾಗ ಕಳ್ಳರು ಮನೆಯ ಗೋಡೆಗೆ ಕಣ್ಣ ಕೊರೆದು ಒಳಗೆ ಬಂದ ಎಲ್ಲ ದ್ರವ್ಯವನ್ನು ಹರಣ ಮಾಡ್ತಾರ. ಅಂದ್ರೆ ಮನೆಯಲ್ಲಿದ್ದ ಎಲ್ಲ ಚಿನ್ನಾಭರಣಗಳನ್ನು, ದುಡ್ಡನ್ನು ಎಲ್ಲನೂ ಕಳ್ತನ ಮಾಡ್ಕೊಂಡ ಹೋಗ್ತಾರ. ಮನೆಗೆ ಬೆಂಕಿ ಹಚ್ಚಿ ಕಳ್ಳರು ಓಡಿ ಹೋದರು. ಆಗ ಗುರವ್ವ ಮತ್ತು ಮಕ್ಕಳ ಎದ್ದ ಬೆಂಕಿ ನೋಡಿ ಗಾಬರಿಯಾಗಿ ಬಹಳ ಆಕ್ರಾಂತ ಮಾಡುವಂಥವರಾದರು. ಅಂದ್ರೆ ಭಾಳ ಗೋಳಾಡಿದರು. ಮನೆ ಬಿಟ್ಟು ಓಡಿ ಹೊರಗೆ ಬಂದರು. ಆಜುಬಾಜು ಮನೆಯವರು ಬೇರೆ ಬಹು ಜನರು ಓಡಿ ಬಂದ ಅಗ್ನಿ ಶಾಂತಪಡಿಸ್ಲಿಕ್ಕ ಎಷ್ಟು ಪ್ರಯತ್ನ ಮಾಡಿದರೂ ಸಾಧ್ಯ ಆಗಲಿಲ್ಲ. ಗುರವ್ವ ಮಕ್ಕಳು ಸಹಿತ ಅಳತಾ ನೆರೆಯವರ ಮನೆಗೆ ಹೋಗುವಂಥವಳಾದ್ಲು. ಖಾತೆ ಪುಸ್ತಕಗಳು ಎಲ್ಲ ಸುಟ್ಟೋಗಿದ್ದು. ಮನೆಯೊಳಗಿನ ಯಾವುದೊಂದು ಸಾಮಾನು ಉಳಿಸಿರಲಿಲ್ಲ ಅವ್ರ ಕಳ್ಳರು. ಗುರವ್ವಗ ಈ ಸಮಯದೊಳಗ ಎತ್ತ ನೋಡಿದರೂ ದುಃಖಮಯವಾಗಿ ಮನಸ್ಸಿಗೆ ಸಮಾಧಾನ ಮಾಡ್ಲಿಕ್ಕ ಏನೊಂದು ಉಳಿದೆ ಹೋಯಿತು. ಆಗ ಆಕೆಗೆ ಪೂರ್ವಸ್ಥಿತಿಯ ನೆನಪು ಬಂತು. ಅಂದ್ರೆ ಹಿಂದಿಂದೆಲ್ಲ ನೆನಪಾಯಿತು. ಯಾವ ಸಮಯದೊಳಗ ತಾನು ದುಃಖಾತಿಶಯದಿಂದ ಭ್ರಮಿಷ್ಠಳಾಗಿ ಆತ್ಮಹತ್ಯೆ ಮಾಡ್ಕೊಳಕಂತೇಳಿ ಹೋಗಿದ್ನೋ ಆವಾಗ ಸಿದ್ಧಾರೂಢ ಅಜ್ಜಾರ್ ಬಂದ ನನ್ನ ರಕ್ಷಿಸಿ ರಕ್ಷಣೆ ಮಾಡಿದ್ರು.
ಆಗಿನ ಸ್ಮೃತಿಯಾಗಿ ಪ್ರಲಾಪಿಸುವಂಥವಳಾಗ್ತಾಳ. ಆಗ ಸದ್ಗುರುಗಳು ದಾರಿದ್ರ್ಯದೊಳಗಿಂದ ಸಹ ರಕ್ಷಣೆ ಮಾಡಿದರು ಮತ್ತು ಎಲ್ಲ ಸಂಪತ್ತು ಅವರ ಕೃಪೆಯಿಂದಲೇ ಪ್ರಾಪ್ತಿ ಆಯಿತು. ಹೀಗೆ ಚಿಂತಿಸಿ ಗುರವ್ವ ತನ್ನೊಳಗ ಅಂತಾಳ, ಹೇ ಸದ್ಗುರುನಾಥನೇ, ನಾವೀಗ ಧನ ಮದದಿಂದ ಅಂದ್ರೆ ಹಣದ ಮದದಿಂದ ನಿಮ್ಮ ಮಹದುಪಕಾರವನ್ನು ಮರೆತು ಬಿಟ್ಟೆವು ಅಂಥೇಳಿ ವಿಪತ್ತು ನಾವು ಬೇ ಭೋಗಿಸಬೇಕಾಯಿತು. ಧನವು ನಮಗೆ ನಿಮ್ಮನ್ನು ಮರೆಸುವಂಥದ್ದಾಯಿತು. ಇದರಿಂದ ಅಂತರ್ಯಾಮಿಯಾದ ಸದ್ಗುರು ಕ್ಷೋಭೆಗೊಂಡ ನಮಗಿಂಥ ಅವದಶೆಯನ್ನು ಪ್ರಾಪ್ತ ಮಾಡಿದಾನ. ಇದಕ್ಕೀಗ ಏನು ಮಾಡಲಿ? ಹಿಂದೆ ಸಂಕಟ ಬಂದಾಗ ಯಾರು ಬಂದು ರಕ್ಷಿಸಿದ್ರೋ ಆತನನ್ನು ಕುರಿತು ಈಗ ಶರಣು ಹೋಗತಕ್ಕದ್ದಾಗೈತಿ. ಆತನ ಹೊರತು ನನಗೆ ಬೇರೆ ರಕ್ಷಣಾಕರ್ತರು ಯಾರ್ಯಾರು ಇಲ್ಲ. ಆದ್ರಿಂದ ಆದ್ದರಿಂದ ಅಂಥ ಸದ್ಗುರುವಿನ ಚರಣಗಳಿಗೆ ಧಾವಿಸಬೇಕು. ಆದ್ರೆ ಜನರೆಲ್ಲ ನಮಗೆ ಹೀಗಂತೇಳಿ ನಗ್ತಾರ ನೋಡು, ಹಣ ಬಂಗಾರ ಎಲ್ಲ ನಾಶವಾದ ಕೂಡಲೇ ಪುನಃ ಸದ್ಗುರು ಕೃಪೆಯಿಂದ ದ್ರವ್ಯ ಪ್ರಾಪ್ತಿ ಮಾಡಿಕೊಳ್ಳುವ ಉದ್ದೇಶದಿಂದ ನಾಚಿಕೆ ಬಿಟ್ಟು ತಿರುಗಿ ಬಂದ್ರು ನೋಡು ಅಜ್ಜಾರಂತೆಕ ಅಂತಾರ ಅಂಥೇಳಿ ಅನ್ಕೋತಾಳ. ಯಾವ ಸಂಪತ್ತಿನ ಮೂಲಕ ಸದ್ಗುರು ಮೂರ್ತಿಯ ವಿಸ್ಮೃತಿಯಾಗಿ ಇಂಥ ವಿಪತ್ತು ಅನುಭವಿಸಬೇಕಾಯ್ತೋ ಅಂಥ ಸಂಪತ್ತನ್ನು ಈಗ ನಾನು ಎಂದಿಗೂ ಬೇಡಲಿಕ್ಕಿಲ್ಲ. ಯಾವ ಹಣಮದದಿಂದ ನಾವು ಸದ್ಗುರುವಿನ ಸ್ಮರಣೆಯನ್ನು ಮರ್ತೀವೋ ಅಂಥ ಹಣ ಸಂಪತ್ತು ನನಗೆ ಎಂದಿಗೂ ಬೇಡ. ಸಂಪತ್ತಿನ ಸುಖವೆಲ್ಲ ನಾವು ಕಂಡೇವು, ಸದ್ಗುರು ಚರಣಗಳನ್ನು ಮರೆತು ನಾವು ಭಾಳ ದುಃಖ ಪಟ್ಟೆವು. ಇತ್ತ ಪವಿತ್ರವಾದ ಚರಣ ಲಾಭ ತಪ್ಪಿತು. ಈ ಪ್ರಕಾರ ಎರಡೂ ಕಡೆಯಿಂದ ನನಗೆ ಹಾನಿಯಾಯಿತು. ಹಾಗಾದ್ರೆ ಈ ಎಲ್ಲ ಅಭಿಮಾನವನ್ನು ಬಿಟ್ಟ ಸದ್ಗುರುವಿಗೆ ಶರಣು ಹೋಗಿ ಆತನ ಅನನ್ಯ ಭಕ್ತಿಯನ್ನು ಸಾಧಿಸಿ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ತಕ್ಕದ್ದು. ಈ ಪ್ರಕಾರ ಚಿಂತಿಸಿಕೊಂಡ ಗುರವ್ವ ಮಕ್ಕಳ ಸಹಿತ ಹೊರಟ ಸಿದ್ಧ ಸದ್ಗುರುಗಳ ಚರಣಕ್ಕೆ ಬಂದ ಸಾಷ್ಟಾಂಗ ನಮಸ್ಕಾರವನ್ನು ಮಾಡುವಂಥವಳಾಗ್ತಾಳ. ಹಸ್ತಗಳನ್ನು ಜೋಡಿಸಿ ಸದ್ಗುರು ಸಮ್ಮುಖದಲ್ಲಿ ನಿಂತಂತಾಳ, ಹೇ ದೀನನಾಥ ಸಿದ್ಧ ಸದ್ಗುರು ಅಜ್ಜನೇ, ನಮ್ಮ ಮೇಲೆ ನೀವು ಬಹಳ ಕೃಪಾ ಮಾಡಿದ್ರಿ. ನಮ್ಮ ಅಭಿಮಾನದ ಬೀಜವನ್ನೇ ನಾಶಪಡಿಸಿದ್ರಿ. ಆದ್ರಿಂದಲೇ ನಾವು ನಿಮಗೀಗ ಶರಣು ಬಂದೇವಿ. ನಮ್ಮನ್ನು ಯಥಾಸ್ಥಿತಿ ಬಿಟ್ಟು ಬಿಡ್ರಿ. ಧನವು ನಮ್ಮನ್ನು ಉನ್ಮತ್ತರನ್ನಾಗಿ ಮಾಡಿ ನಮ್ಮ ನಿಜ ಧನವನ್ನು ಹರಣ ಮಾಡ್ತದ. ಪೂರ್ವದಲ್ಲಿ ನಮ್ಮ ವಿಪತ್ತನ್ನು ನೋಡಿ ನೀವು ಪ್ರಾಪ್ತರಾಗಿ ನಮ್ಮನ್ನು ರಕ್ಷಿಸಿದ್ರಿ. ಈಗ ಸಂಪತ್ತಿನೊಳಗ ತೊಡಕು ಬಿದ್ದ ನಿಮ್ಮನ್ನ ಮರೆತು ಬಿಟ್ಟೆವು. ಆದ್ರಿಂದ ನಮಗ ಸಂಪತ್ತು ಬೇಡ ಅಜ್ಜ. ನಿಮ್ಮ ಚರಣಗಳಲ್ಲಿ ಅನನ್ಯ ಭಕ್ತಿಯನ್ನು ಕೊಟ್ಟ ನಮಗ ನಮ್ಮ ಪೂರ್ವ ಸ್ಥಿತಿಯನ್ನು ಕೊಡಬೇಕಾಗಿ ಪ್ರಾರ್ಥನೆ ಮಾಡ್ಕೋತೇನೆ. ಇದಕ್ಕೂ ಹೆಚ್ಚಿನ ಸುಖ ನನಗಿಲ್ಲ. ಇತರರೆಲ್ಲ ಇತರವೆಲ್ಲ ದುಃಖಕರ ಅಂತೇಳಿ ನಾನು ನಿಶ್ಚಯ ಮಾಡ್ತೇನೆ. ಇಷ್ಟು ಪೂರ್ವದಲ್ಲಿಯೇ ತಿಳಿಯಲಾರ್ದ ನಾವು ಭಾಳ ದುಃಖ ಹೊಂದಿದೆವು. ನಮಗೆ ಮೊದಲ ತಿಳಿಬೇಕಿತ್ತಿದು. ನೀವೇ ನಮ್ಮ ರಕ್ಷಕರಿರ್ತೀರಿ. ಹೇ ದಯಾಳುವಾದ ಸದ್ಗುರು ಸಿದ್ಧಾರೂಢ ಅಜ್ಜನೇ, ನಮ್ಮ ಅಪರಾಧಗಳನ್ನು ಕ್ಷಮಿಸ್ರಿ, ನಮ್ಮನ್ನು ಮನ್ನಿಸ್ರಿ. ನಮಗ ಸರ್ವದಾ ನಿಮ್ಮ ಚಿಂತನ ಮತ್ತು ಆಪತ್ತನ್ನು ಕೊಡುವಂಥವರಾಗ್ರಿ. ಈ ಪ್ರಕಾರ ಪ್ರಾರ್ಥಿಸಿ ಗುರವ್ವ ಕಣ್ಣೀರು ಸುರಿಸ್ತಾ ಸಿದ್ಧ ಚರಣಗಳಲ್ಲಿ ಮಸ್ತಕವನ್ನಿಟ್ಲ. ಸದ್ಗುರುಗಳು ಆಕೆಯ ಅನುತಾಪವನ್ನು ನೋಡಿ ಅಂತಃಕರಣ ಕರಗಿದಂಥವರಾಗಿ ಆಕೆಯನ್ನು ಕುರಿತಂತಾರ, ನೀನು ಸದ್ಗುರು ಚಿಂತನವನ್ನು ಮಾಡ್ತಾ ಇರು, ನಿನ್ನ ಪತಿಯು ಶೀಘ್ರದಲ್ಲಿ ಕಾರಾಗೃಹದೊಳಗಿಂದ ಬಿಡುಗಡೆ ಹೊಂದಿ ಬರ್ತಾನ ಅಂತಾರ. ಅಮೃತ ಸಮಾನವಾದ ಈ ಸದ್ಗುರು ವಚನವನ್ನು ಗುರವ್ವ ಕೇಳಿ ತಾನು ಕೃತಕೃತ್ಯಳಾದೆನಂತೇಳಿ ತಿಳಿದ ಬಹಳ ಪ್ರೇಮದಿಂದ ಗುರುಗಳ ಪಾದದ ಮೇಲೆ ಶಿರವನ್ನಿಟ್ಟಂತಾಳ, ದಯಾಳುವಾದ ಸದ್ಗುರು ಮಾತೆಯೇ, ನಮ್ಮ ಮ್ಯಾಲ ಕೃಪಾ ಮಾಡಿದಿ ಹೀಗಂಥೇಳಿ ಆಕೆ ತನ್ನ ಸ್ಥಾನಕ್ಕೆ ಹೋಗುವಂಥವಳಾದ್ಲು. ಇತ್ತ ಕಾರಾಗೃಹದಲ್ಲಿರುವ ಬಸವಣ್ಣ ಹೃದಯದಲ್ಲಿ ಅನುತಾಪವನ್ನು ಹೊಂದಿ ಭಾಳ ತಳಮಳಿಸ್ತಾ, ಹೇ ಸದ್ಗುರು ಸಿದ್ಧಾರೂಢನೇ, ಈ ಸಮಯದೊಳಗ ನೀನು ಪ್ರಾಪ್ತನಾಗಿ ನನ್ನ ಸರ್ವ ಅಪರಾಧಗಳನ್ನು ಕ್ಷಮಿಸುವಂಥವನಾಗು. ನಾನು ಧನಮದದಿಂದ ಉನ್ಮತ್ತನಾಗಿದ್ದೆ, ಈಗ ಅನುತಾಪ ಉಂಟಾಗಿರ್ತದ. ಇನ್ನು ಮುಂದೆ ಪ್ರಾಣ ಹೋಗುವ ತನಕ ನಿನ್ನನ್ನು ಮರೆಯಲ್ಲ.
ಮರೆಯೋಕೆ ಸಾಧ್ಯ ಇಲ್ಲ. ಇದಕ್ಕಾಗಿ ನನ್ನನ್ನು ಯಾವಾಗಲೂ ದುಃಖದಲ್ಲಿಯೇ ಇಡು, ಅಂದ್ರೆ ನಿನ್ನ ಚರಣಗಳ ವಿಸ್ಮೃತಿ ಎಂದೂ ಆಗಲಾರ್ದು, ನಿನ್ನ ಪಾದದಲ್ಲೇ ಭಕ್ತಿಯನ್ನು ಕೊಡುವಂಥವನಾಗು ಅಜ್ಜ ಅಂಥೇಳಿ ಪ್ರಾರ್ಥನೆ ಮಾಡ್ತಾನ. ಆ ಕೂಡಲೇ ಕಾರಾಗೃಹದ ದ್ವಾರ ತೆರೆದ ಒಬ್ಬ ಅಧಿಕಾರಿ ಒಳಗೆ ಬಂದ. ವರಿಷ್ಠಾಧಿಕಾರಿಯು ನಿನ್ನನ್ನು ಬಿಟ್ಟು ಬಿಟ್ಟಿರ್ತಾರ, ನೀನು ಮನೆಗೆ ಹೋಗು ಅಂಥೇಳಿ ಬಸವಣ್ಣನನ್ನು ಹೊರಗೆ ಕಳಿಸಿದ. ಆತ ಮನೆಗೆ ಬಂದು ನೋಡುವಾಗ ಅಲ್ಲಲ್ಲಿ ಇನ್ನೂ ಅಗ್ನಿಜ್ವಾಲೆಗಳು ಕಾಣಿಸ್ತಿದ್ದು. ಮನೆಯೆಲ್ಲ ಸುಟ್ಟು ಬೂದಿಯಾಗಿ ಹೋಗಿತ್ತು. ತನ್ನ ಸಂಪತ್ತೆಲ್ಲ ಅಗ್ನಿಗೆ ಅರ್ಪಣವಾದದ್ದನ್ನು ನೋಡಿ, ಹೇ ಸದ್ಗುರುವೇ, ನೀನು ಕೃಪೆ ಮಾಡಿದಿ, ನನ್ನ ಕರುಣಾವಚನವನ್ನು ಕೇಳಿದಿ, ಇವುಗಳ ಸಂಗತಿಯಲ್ಲಿ ವಿಷಯ ಮೋಹ ಸುಟ್ಟ ನಮಗ ಪೂರ್ವಸ್ಥಿತಿಯನ್ನು ಪ್ರಾಪ್ತ ಮಾಡಿಸಿಕೊಟ್ಟೆ. ಆದ್ರೆ ನಿನ್ನ ಚರಣಗಳಲ್ಲಿ ಭಾವ ಒಂದ ಉಳಿದದ್ದು, ಇದೇ ದೊಡ್ಡ ಲಾಭ ಆಗೈತೆ ನನಗೆ. ಈಗಲಾದರೂ ಶ್ರೀ ಸದ್ಗುರುವೇ, ನಮ್ಮನ್ನು ಮೋಹದೊಳಗೆ ಹಾಕಬಾರ್ದು, ನಮ್ಮಿಂದ ಅದನ್ನು ಆವರಿಸಿಕೊಳ್ಳೋಣ ಆಗುವುದಿಲ್ಲ. ನಿನ್ನ ಚರಣಗಳಲ್ಲೇ ನಮ್ಮ ಭಾವವನ್ನು ಕಾದಿಡಬೇಕಾಗಿರ್ತದ ಅಂಥೇಳಿ ತನ್ನೊಳಗೆ ಅನ್ಕೋತಿರುವಾಗ ತನ್ನ ಪತ್ನಿಯು ಅಲ್ಲಿಗೆ ಬರುವುದನ್ನು ಕಾಣ್ತಾನ. ಗುರವ್ವ ಪತಿಯನ್ನು ನೋಡಿದ ಕೂಡಲೇ ಅತ್ಯಾನಂದ ಭರಿತಳಾಗಿ ಆಕೆಯ ಪ್ರೇಮ ತಡೆಯಲಾಗದೆ ಓಡಿ ಬಂದು ಪತಿಯ ಪಾದಕ್ಕೆ ಎರಗ್ತಾಳ. ಪತಿಯನ್ನ ಕುರಿತಂತಾಳ, ಸದ್ಗುರುಗಳು ನನ್ನ ಮ್ಯಾಲ ಕೃಪಾ ಮಾಡಿ ನಿಮ್ಮನ್ನ ಕಾರಾಗೃಹದೊಳಗಿಂದ ಬಿಡಿಸಿದ್ರು ಅಂತಾಳ. ಆಗ ಬಸವಣ್ಣನು ಸದ್ಗುರುಗಳ ಕಡೆಗೆ ಹೋಗಿ ಪಾದಕ್ಕೆ ಬಿದ್ದ ನಡೆದ ವರ್ತಮಾನವನ್ನೆಲ್ಲ ನಿವೇದಿಸ್ತಾನ. ಅದನ್ನು ಕೇಳಿ ಸಿದ್ಧಾರೂಢರು, ನಿಮ್ಮ ಹತ್ರ ಎಷ್ಟು ದ್ರವ್ಯ ಉಳಿದೈತೋ ಅದನ್ನು ತೆಗೆದುಕೊಂಡು ಸುಖದಿಂದ ಇರ್ರಿ ಅಂದರು. ಮಂದಿ ಕಡೆಯಿಂದ ಬರ್ತಕ್ಕಂಥ ಸ್ವಲ್ಪ ದ್ರವ್ಯವನ್ನು ಕೂಡಿಸ್ಕೊಂಡ ಬಸವಣ್ಣ ಸದ್ಗುರು ಪಾದದೊಳಗ ಪಾದಕ್ಕೆ ಇಡ್ತಾನ. ಶ್ರೀ ಸಿದ್ರು ಅದನ್ನು ಅವನಿಗೆ ತಿರುಗಿ ಕೊಟ್ಟ, ಇದನ್ನು ನನ್ನ ಕೈಯಿಂದ ಆಶೀರ್ವಾದ ಅಂತೇಳಿ ತಿಳ್ಕೊ, ಇನ್ನು ಮುಂದೆ ನಿಮಗ ಮೋಹವು ಸರ್ವತಾ ಬಂಧಿಸಲಿಕ್ಕಿಲ್ಲ ಅಂತಾರ. ಬಸವಣ್ಣನು ಆ ದ್ರವ್ಯವನ್ನು ತೆಗೆದುಕೊಂಡ ದರಿದ್ರಾವಸ್ಥೆಯಲ್ಲಿ ಕಾಲಕ್ಷೇಪ ಮಾಡ್ತಿದ್ದು. ಸದ್ಗುರುಗಳನ್ನು ಎಂದೂ ಮರೆಯದೆ ಅವರ ಅಖಂಡ ನಾಮಸ್ಮರಣೆ ಒಳಗ ತತ್ಪರನಾಗಿದ್ದ. ಆ ದಂಪತಿಗಳಿಗೆ ದೃಢ ವೈರಾಗ್ಯ ಪ್ರಾಪ್ತವಾಗಿ ಸಂಸಾರಕ್ಕ ಉದಾಸೀನರಾದರು. ಅನಂತರ ಅವರಿಗೆ ಸದ್ಗುರುಗಳು ಕೃಪೆಯಿಂದ ಸದ್ಗುರುಗಳ ಕೃಪೆಯಿಂದ ಜ್ಞಾನವನ್ನು ಬೋಧಿಸಿ ಭವಭಯವನ್ನು ನಾಶ ಮಾಡಿದರು. ಇದರ ಲಕ್ಷ್ಯಾರ್ಥ ಏನಂದ್ರೆ, ಜೀವನಿಗೆ ವಿಷಯ ಸಂಸರ್ಗ ಪ್ರಾಪ್ತವಾದ ಕೂಡಲೇ ಮೋಹ ಮಮತೆಗಳು ಹತ್ತುತ್ತಾವ. ಆದ್ರೆ ಇದು ಸದ್ಗುರುನಾಥನ ಮನಸ್ಸಿಗೆ ಬರಲಿಲ್ಲ. ಮತ್ತು ಅವರು ಮೋಹ ಬಿಡಿಸ್ಲಿಕ್ಕೆ ಉಪಾಯವನ್ನು ಚಿಂತಿಸುವವನಾದರು. ಜೀವನ ಕೈಯಿಂದ ಮಮತಾ ಎಂಬ ಮುದುಕಿಯನ್ನು ಕೊಲ್ಲಿಸಿ ಜೀವನನ್ನ ಯೋಗ ಸಾಧನವೆಂಬ ಕಾರಾಗೃಹದೊಳಗ ಇಡಿಸಿದ. ಆಮೇಲೆ ಶಮದಮಾದಿ ಕಳ್ಳರು ಬಂದ ನಾನಾ ವಾಸನ ಎಂಬ ದ್ರವ್ಯವನ್ನು ಕದ್ಕೊಂಡ ಸಂಚಿತವೆಂಬ ಗ್ರಹವನ್ನು ಸುಟ್ಟು ಬಿಟ್ಟ ಅವರೆಲ್ಲ ಓಡಿ ಹೋದರು. ಆಮೇಲೆ ಜೀವನ ಚಿತ್ತಶುದ್ಧಿ ಆಯ್ತಂತೇಳಿ ತಿಳಿದ ಸದ್ಗುರುವು ಯೋಗಾಭ್ಯಾಸದೊಳಗಿಂದ ಬಿಡಿಸಿ ಆತನಿಗೆ ಬ್ರಹ್ಮಜ್ಞಾನವನ್ನು ಬೋಧಿಸಿ ಭವಸಾಗರದೊಳಗಿಂದ ಉದ್ಧರಿಸುವಂಥವನಾದನು. ಹೇ ಸ್ನೇಹಿತರೆ, ಯಾವುದರ ಶ್ರವಣ ಮಾತ್ರದಿಂದ ಭವಬಂಧನ ನಾಶಾಗಿ ಸದ್ಗುರು ಚರಣಗಳು ಲಭಿಸ್ತದೋ ಅಂಥ ಸುರಸವಾದ ಕಥನವನ್ನು ಮುಂದಿನ ಅಧ್ಯಾಯದೊಳಗೆ ಕೇಳುವಂಥವರಾಗ್ರಿ. ದಯಾಪೂರ್ಣವಾದ ಸಿದ್ಧ ಸದ್ಗುರುವು ತಾನು ಭಕ್ತರಕ್ಷಣೆಯನ್ನು ಕೈಕೊಂಡವನಾಗಿ ಹೆಚ್ಚು ಕಡಿಮೆ ಎಂಬ ಭೇದಗಳಿಲ್ಲದೆ ಎಲ್ಲರ ಮೇಲೆ ಸಮಾನ ಕೃಪೆ ಮಾಡ್ತಾನ ಅಂಥೇಳಿ ಶ್ರೀ ಸಿದ್ಧಾರೂಢ ಕಥಾಮೃತದೋಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಅತಿ ಮಧುರವಾದ ಈ ಇಪ್ಪತ್ತೈದನೆಯ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸುವನು. ಓಂ ತತ್ಸತ್. ಧನ್ಯವಾದಗಳು.